Hi friends, welcome back to my YouTube channel. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಬೇಗ ಬೇಗ ಓಡಿ ಬಂದುಬಿಟ್ಟು ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಮೇಲೆ ನನ್ನ ವಿಡಿಯೋಸ್ನ ಫುಲ್ ನೋಡಿಬಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸೊ ಬನ್ನಿ, ಇಲ್ಲಿ ನೋಡ್ರಿ, ನಮ್ಮ ಚಿನ್ನೊಂದ ಇವತ್ತು ಸ್ಕೂಲ ಹಾಲಿಡೇ ಐತಿ. ಸೊ ಹಾಗಾಗಿ ಅವ ಏನು ಮಾಡಾಕತ್ತಾನಂದ್ರೆ, ನಿನ್ನೆ ಅವ್ರ ಫ್ರೆಂಡ್ಸ್ ಸರ್ಕಲ್ ಒಂದು ಐತಿ, ಗ್ಯಾಂಗ ಗೊತ್ತಿರ್ಬೇಕು ನಿಮ್ಗೆ ಬರ್ಡೇದಾಗಿಂದ. ಸೊ ಆ ಗ್ಯಾಂಗ್ ಎಲ್ಲ ಸೇರಿಬಿಟ್ಟು ಪಾರ್ಟಿ ಮಾಡಿದಾರೆ ನೋಡ್ರಿ ಒಬ್ಬರ ಮನೆಯೊಳಗೆ, ಅಂದ್ರೆ ಒಂದು ಫ್ರೆಂಡ್ ಮನೆಯೊಳಗೆ.
ANKIT.
ಹಾಂ.
ANKIT.
ಹಾಂ, ಅಂಕಿತ್ಗಳ ಮನೆಯೊಳಗೆ. ಸೊ ಹಾಗಾಗಿ
ಕರಿ ಹುಡುಗ ಹೊಡ್ಯಾರಲ್ಲ, ನನ್ನ ಫ್ರೆಂಡ್ ಬಂದಿದ್ದಲ್ರಿ ಬರ್ತಡೇ.
ಹಾಂ, ಸೊ ಅವ್ರ ಮನೆಯೊಳಗೆ. ಸೊ ಹಾಗಾಗಿ ಈಗ ಇದನ್ನು ತೊಗೊಂಡು ಬಂದ ನಾವು, ಏನದು ಕುರ್ಕುರೆ, ಏನಿವ ಡ್ರ್ಯಾಗನ್ ವೀಲ್ ಅಂತ ನೋಡ್ರಿ. ಸೊ ಇವನ್ ತೊಗೊಂಡು ಬಂದಾನ ಬಿಡು, ಅದೇ ತೋರಿಸಿದ್ದೇನೆ. ತೊಗೊಂಡು ಬಂದಾನ, ಚುರ್ಮುರಿ ಇದು ಮಾಡಾಕತ್ತೇನ, ಇಬ್ಬರು ಸೇರಿ ತಿನ್ನೋದೀಗ. ಪಾರ್ಟಿ ಪಾರ್ಟಿ ಮಾಡೋಣ ಆತನ. ಬರ್ರಿ, ಹೇಗೆ ಪಾರ್ಟಿ ಮಾಡ್ತೀವಿ ಅಂತ ಹೇಳಿ ತೋರಿಸ್ತೀವಿ. ಚಿನ್ನು ಮನೆಯೊಳಗದ ನೋಡ್ರಿ. ಹಾಗಾಗಿ ಇವತ್ತಿನ ದಿನ ನಮ್ಮ ಚಿನ್ನನ ಜೊತೆ ಟೈಮ್ ಸ್ಪೆಂಡ್ ಮಾಡ್ತಾ ವ್ಲಾಗ್ ಮಾಡಬೇಕು ಅಂದ್ಕೊಂಡು ಮಾಡ್ತಾ ಇದ್ದೀನಿ. ಬಿಡ್ ಬಿಡ್, ಸಾಕು.
Butterfly, butterfly, where are you going? I am going market.
ನೋಡ್ರಿ, ಕಿಚನ್ ಒಳಗೆ ನಾನು ನನ್ನ ಮಗ ಇದ್ರೆ ಯಾವ ಥರ ಟೈಮ್ ಸ್ಪೆಂಡ್ ಮಾಡ್ತೀವಿ ಅಂತ ಹೇಳಿ.
ಬೇಡ.
ನೆಟ್ಕ ಕುಂಡ್ರ. ಇದು ನಮ್ಮ ಪಾಪು ನೋಡ್ರಿ, ಸಣ್ಣ ಪಾಪು.
ನೀರು.
ನೀರ ನೀರು ನೀರು ನೀರು, ಸ್ವಲ್ಪ ತಿನ್ಬಳ್ಕ ನೀರ. ಚಹಾ ಮಾಡಾಕಿಟ್ಟ ನೋಡ್ರಿ ಈಗ. ಚಹಾ ಆಯ್ತಂದ್ರ ಕುಡಿ.
ಕುಡಿ.
ಕಸದ ಗಾಡಿದವ್ರು ಬಂದಾರೇನೋ.
गाड़ी वाला आया, तेरी कचरा निकाल आई.
ಒಂದೇ ನಿಮಿಷ ತಡಿ.
कचरा में. ಮುರ್ದಿಟ್ಟನ? ನಿಂಗೆ ಹೆಂಗ್ ಬರ್ತಿ ಹಿಂಗೆಲ್ಲ ಮುರ್ದತ್ತ?
ನಂಗೆ ಗೊತ್ತೈತಿ.
ಸಾಕ್ ಬಿಡ.
Now time is
ಇಲ್ಲಿ ಕಾಣವಲ್ಲಿಗ ಬೈಕ್
ನಮ್ಗ.
ಟ್ರೈಪಾಡ್ ಅದು ಏನೂ ಯೂಸ್ ಮಾಡಿಲ್ಲ ನೋಡ್ರಿ, ಜಸ್ಟ್ ಕಿಟಕಿ ಒಳಗೆ ಮೊಬೈಲ್ ಇಟ್ಟು ಶೂಟ್ ಮಾಡತ್ತೇನ. ಹಾಗಾಗಿ ಒಂದೇ ಆ್ಯಂಗಲ್ ಒಳಗೆ ವಿಡಿಯೋ ಬರಾಕತ್ತೈತಿ. ಇವಾಗ ನಾನು ಒಗ್ಗರಣೆ ಕೊಡಾಕತ್ತೇನೆ, ಚುರ್ಮುರಿ ತೋರಿಸಿದ್ನಲ್ಲ ಅದನ್ನ.
ಮಮ್ಮ ಹಾಕ್ಬಿಡು ಪೂರ.
ಹಾಕತ್ತಲ್ಲ.
ಅಮ್ಮ ಅದನ್ನೂ ಹಾಕು.
ಅದು ಆಮೇಲೆ ಹಾಕೊಂಡು ಫಸ್ಟ್ ಇದನ್ನೆಲ್ಲ ಮಿಕ್ಸ್ ಮಾಡ್ಕೊಂಡು.
ಹಾ ಹೌದಾ? ಇನ್ನು ಮಿಕ್ಸ್ ಮಾಡ್ಕೊಳ್ಳಿ, ಅದ್ರೊಳಗೆ ಹಾಕಿ ಇನ್ನೊಂದು ಸ್ವಲ್ಪ ಮಿಕ್ಸ್ ಮಾಡ್ಬೇಕು.
ನಿಂಬೆಹಣ್ಣು ಹಾಕೋಣ ಶೋನ?
ಹಾ?
ನಿಂಬೆಹಣ್ಣು.
ಲಿಂಬೆ ಹಣ್ಣು ಹಾಕೋದಿಲ್ಲ.
ಆ ಮಸ್ತ್ ಹತ್ತೈತಿ ಹುಳಿ ಹುಳಿ.
ಬೇಡ ಬೇಡ. ಇದು ಸ್ಟೈಲ್ ಯಾರು ಹೇಳ್ಕೊಟ್ಟಾರು?
ನಂಗೆ ಗೊತ್ತೈತಿ, ನಂಗೆ ಬರ್ತೈತಿದ, ನಿಂಗೆ ಗೊತ್ತಿಲ್ಲ. ನಾ ಮಾಡಿರ್ತೇನೆ, ತಿನ್ನಕವಲ್ಲ ಅಂತಿ. ಬಿಡು ಹಿಂಗೆ ಸರಿ.
ಇದು ಬೇರೆ ಡಿಫ್ರೆಂಟ್ ಟೈಪ್ ಇರ್ತದ, ಆದ್ರೆ ನೀವು ಬೇರೆದ ಮಾಡಿ.
ಸರಿ, ನಾನು ಮಾಡೋದು ಬೇರೆ, ಅವ್ರು ಮಾಡೋದು ಬೇರೆ. ಓಕೆ.
ಅವ್ರು ಕುದಿಸೋದಿಲ್ಲ ಪೈಲ.
ಹಂಗಲ್ಲ, ಅದು ಹೆಂಗೆ ಗೊತ್ತೈತಿ, ಚುರ್ಮುರಿ ಹಂಗ ಇದು ಮಾಡಿರ್ತಾರ ಅವ್ರು. ಇದು ತೋರಿಸಿ ಮಾಡೋದು.
ಸಾಕು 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 ಸಾಕು.
ಬಿಸಿ ಆಗೋದು ಬೇಡ.
ಹಾಕು. ಪೈಲ ಕುರ್ಕುರೆ ಹಾಕ್ಬೇಕು ಆಮೇಲೆ.
ಇದ್ರೊಳಗೆ ಕುರ್ಕುರಿ ಹಾಕೋದ.
ಮತ್ತ
ನೋಡ್ರಿ ಫ್ರೆಂಡ್ಸ,
ಏನು
ಹಿಂಗೆಲ್ಲ ಹಾಕೋದು.
ಮಿಕ್ಸ್ ಮಾಡೋದು.
ಇವು ಹೆಂಗೆ ಹೇಳ್ತಾನೆ ಹಂಗೆ ಮಾಡ್ಬೇಕು ಈಗ ನಾ.
ಈ ವ್ಲಾಗು ಆಲ್ಮೋಸ್ಟ್ ಇದು ಒಂಥರ ನ್ಯಾಚುರಲ್ ವ್ಲಾಗ್ ಅಂತಲೇ ಹೇಳ್ಬೋದು ನೋಡ್ರಿ.
ಸ್ವಲ್ಪ ಹಾಕಿಬಿಟ್ಟ.
ಇಷ್ಟು ನೋಡೋಣ ಫಸ್ಟ್. ತಿನ್ಬೇಕಾ ನಾವು? ತಿನ್ಲಿಲ್ಲ ಅಂದ್ರೆ ಮತ್ತೆ ನೋಡು.
ತಿಂತೇನ ಅದ ಕಬಡ್ಡಿ ಅದನ್ನಾರ ಹಾಕಿ.
ಅದಿರ್ಲಿ ಒಂದು ಸ್ವಲ್ಪ ಲೈಟಾಗಿ, ಆಮೇಲೆ ಬೇಕಾದ್ರೆ ಹಾಕೊಂಡು ತಿನ್ನೋಣಂತ. ಸರಿ, ಇಲ್ಲಿ ಬಾ.
ಹೆಂಗ?
ಪಕ್ಕಡಿಲ್ಲೈತಿ.
ಹಮೆ ಮಾಲೂಮ್.
ಪುಟ.
ಅಮ್ಮ.
ಪಕ್ಕಡಿಲ್ಲೈತಿ.
ನಂಗೆ ಗೊತ್ತಿಲ್ಲ.
ಐ, ಎಲ್ಲಿ ಹೋತದ?
ಅದ ನಾಚು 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 ಮಾಡ್ಕೊಂಡು.
ಮೊನ್ನೆ ಯಲ್ಲಮ್ಮ ಗುಡ್ಡೊಳಗೆ ನಮ್ಮ ಹಸ್ಬೆಂಡ್ ಅವ್ರು ತಂದಿದ್ದಾರೆ ನೋಡ್ರಿ ಟ್ರ್ಯಾಕ್ಟ್ರ್ ಆಟ ಆಡೋದು. ಸೊ ಚಂದ ಐತಿ ಇದು ಆ್ಯಕ್ಚುಲಿ, ಕ್ವಾಲಿಟಿದನು ಐತಿ. ತೊಗೊಂಡು ಕಿಚನ್ ಒಳಗೆ ಆಡಕತ್ತಾನ ನಮ್ಮ ಚಿನ್ನು.
ಅಪ್ಪ ಕಾರ್, ನ್ಯೂ ಕಾರ್ ಬ್ರ್ಯಾಂಡೆಡ್. ನೋಡ್ರಿ ಫ್ರೆಂಡ್ಸ್, ಇದು ನಮ್ಮ ಮಮ್ಮಿನ ಪ್ಲೇಟ, ಮತ್ತು ಇದು ನನ್ನ ಪ್ಲೇಟ, ಮತ್ತು ಇದು ಹಂಗೆ ಸ್ನ್ಯಾಕ್ಸ.
ನೀನ ಇದು ತಗೋ ಚಿನ್ನು, ನೀನ ಇದನ್ನ ತಗೋ, ನಾ ಇದನ್ನ ತಗೋತೇನೆ.
ಬೇಡ, ನಾ ತಗೋತೇನೆ. ಮತ್ತು ಇದು ನೋಡ್ರಿ.
ಸಾಕ್ಲ ಈಗ ಸದ್ಯಕ್ಕೆ. ಮತ್ತೆ ರುಚಿ ಹತ್ತಿತ್ತಂದ್ರೆ ಮತ್ತೆ.
ನೋಡ್ರಿ ಫ್ರೆಂಡ್ಸ್, ಚಾ ಹಾಕತ್ತಾರ. ನಮ್ಮ ಮಮ್ಮಿಗೆ ಪ್ಲೀಸ್ ಸಪೋರ್ಟ್ ಮಾಡ್ರಿ.
ಹೆಂಗಾರ ಮಾಡ್ರಿ, 1K ಮಾಡ್ರಿ.
ಕೇಳಿಸ್ಕೊಂಡ್ರಲ್ಲ 1K ಅಂತೇಳಿ. 1K ಅಂದ್ರೆ 1K views ಬರಲಿ ಅಂತ ಹೇಳಕತ್ತಾನ. ಎಷ್ಟು ಜನ ನೋಡ್ತಾರೆ ಗೊತ್ತಿಲ್ಲ.
ನೋಡ್ರಿ ಬಿಗ್ ಬ್ರೆಡ್.
ನಮ್ಮ ಚಿನ್ನು ಇವತ್ತು ವ್ಲಾಗರ್ ಆಗಿದ ನೋಡ್ರಿ. ಎಷ್ಟು ಹೇಳಿದ್ರು ಕೇಳೋಲ್ಲ, ಮಾಡಿದ್ದ ಮಾಡತ್ತಾನ ವಿಡಿಯೋಗಳು ಒಳ್ಳೊಳ್ಳೆ, ನಾ ಮಾಡ್ತೀನಿ ಮಾಡ್ತೇನೆ ಅಂಥೇಳಿ. ಸೊ ಪ್ಲೀಸ್ ಸಪೋರ್ಟ್ ಮಾಡಿರಿ ನಮ್ಮ ಚಾನಲ್ನ, ಒಂದು ಸ್ವಲ್ಪ ಎತ್ತಿರಿ, ಎತ್ತಿ ಹಿಡೀರಿ. ಎತ್ತಿ ಹಿಡೀರಿ ಅಂದರೆ ಗ್ರೋ ಆಗ್ಬೇಕಂದ್ರೆ ನೀವೆಲ್ಲ ನನ್ನ ವೀಡಿಯೋಸ್ನ ನೋಡಬೇಕು ಅಲ್ವಾ? ಸೊ ನಮ್ಮ ವಿಡಿಯೋ ಹೇಗೆ ಬರ್ತಾವ ಅಂಥೇಳಿ ಇನ್ಮೇಲೆ ನೋಡ್ತಾ ಸಪೋರ್ಟ್ ಮಾಡ್ತಾ ಇರಿ. ಅಲ್ಲಿ ಒಂದು ಸಾರಿ ತೋರಿಸಿದಾನ, ಈಗ ಒಂದು ಸಾರಿ ತೋರಿಸಿದಾನ. ಸೊ ಬೇಜಾರಾಗಬೇಡ್ರಿ ಎರಡೆರಡು ಸಾರಿ ತೋರ್ಸಾತೀವಿ ಅಂಥೇಳಿ. ಸೊ ಏನು ಮಾಡೋಕ್ಕಾಗಂಗಿಲ್ಲ, ಇದು ಮಾಡಬೇಕಾದ್ರೆ ಮತ್ತು ಬೈಕೊಂತ ಕೊಡೋ ಬದಲಿ ಓಕೆ ಅಂತಂತ ಹೇಳಿ ಸುಮ್ಮನೆ ಆಗಿಬಿಟ್ರೆ ಅವಂಗೂ ಖುಷಿ, ನನಗೂ ಖುಷಿ. ಸೊ ಹಾಗಾಗಿ ಸೊ ಬರ್ರಿ, ಇವಾಗ ನಾವು ಏನು ತಿನ್ನತ್ತೀವಿ ಕಮೆಂಟ್ ಮಾಡಿ ಹೇಳ್ರಿ. ಸೊ ನಮ್ಮ ಚಿನ್ನನಂತೂ ಸ್ಕೂಲ್ ಹಾಲಿಡೇ ಐತಿ, ಹಾಗಾಗಿ ಅವಂತೂ ಫುಲ್ ಬಿಂದಾಸಾಗಿ ಮಜಾ ಮಾಡ್ತಾನೆ ಇವತ್ತು. ಮಜಾ ಅಂದ್ರೆ ಬರೀ ಆಟ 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 ಫುಲ್ ಡೇ. ಸಾಯಂಕಾಲ ಹೋಮ್ವರ್ಕ್ ಅಲ್ಲ ಚಿನ್ನು? ಮಸ್ತ್ ಅಂದ್ರೆ ಮಸ್ತ್ ಆಗೈತೆ ನೋಡ್ರಿ.
ಇದನ್ನ ಕುರ್ಕುರಿ.
ಅದ್ರಾಗ ಕುರ್ಕುರಿನೂ ಹಾಕಿದನಲ್ಲ, ಅದೊಂಥರ ಡಿಫ್ರೆಂಟ್ ಟೇಸ್ಟ್ ಬರತೈತಿ.
ಈ ಸ್ವಲ್ಪ ಸ್ನ್ಯಾಕ್ಸ್ ಹಂಗ ತೊಗೊಂತೀವ್ರಿ.
ಇವತ್ತಿನ ಉಂಡೆ ಅವ ಹೆಂಗೆ ಹೇಳ್ತಾನೆ ಹಂಗೆ ಕೇಳೋದು. ಮಸ್ತ್ ಟೇಸ್ಟ್ ಬರತೈತಿ ನೋಡ್ರಿ ಫ್ರೆಂಡ್ಸ. ನಮ್ಮ ಚಿನ್ನು ತಿಂತೇನೆ ತಿಂತೇನೆ ಅಂತೇಳಿ ಮಾಡಕ್ಕೆ ಹಚ್ಚಿದ, ಮತ್ತು ಪ್ಲೇಟ್ ಒಳಗೆ ಹಾಕಕ್ಕೆ ಹಚ್ಚಿದ. ಇಲ್ಲಿ ನೋಡ್ಬೋದು ಈಗ ನಾನೆಲ್ಲ ಕುಲ್ಲ ಮಾಡಿದ್ದೇನೆ, ಎಲ್ಲ ಖಾಲಿ ಮಾಡಿದ್ದೇನೆ.
ಮಮ್ಮ ಎಷ್ಟು ನಂದೈತೆ.
ಆದ್ರೆ ನಮ್ಮ ಚಿನ್ನು ನೋಡ್ರಿ ಹಂಗೆ ಇಟ್ಟಿದ್ದಾನ. ಕೇಳಿದ್ರೆ ಏನಂತ, ಯಪ್ಪ ನನ್ನ ಹೊಟ್ಟೆ ನೋಸಾತೈತಿ ಸಾಕು ನನಗೆ ಅಂತ ಅನ್ನಕತ್ತಾನ. ನನ್ನ ವಾಯ್ಸ್ ಒಂದು ಚೇಂಜ್ ಬರತೈತಿ ಸ್ವಲ್ಪ, ಯಾಕೋ ಮತ್ತು ಸರ್ದಿ ಬಂದಂಗೆ ಅನ್ಸಾತೈತಿ. ಒಂದಿಲ್ಲ ಅಂದ್ರೆ ಒಂದು ಏನಾರ ಇರತೈತೆ ನೋಡ್ರಿ, ಏನು ಮಾಡೋಕ್ಕಾಗಿಲ್ಲ. ಸೊ ಈಗ ನೋಡ್ರಿ ಇಲ್ಲಿ ಹೆಂಗೆ ಮಾಡಾಕತ್ತಾನ ನೋಡ್ರಿ. ನಾವು ಸಣ್ಣಗಿದ್ದಾಗ ಮಾಡ್ತಿದ್ವಿ ಹಂಗೆ, ಹಿಂಗೆ ಮಾಡಿ ಹಿಂಗೆ. ಜಸ್ಟ್ ಒಂದು ಪಾರ್ಸಲ್ ಬಂತು ನೋಡ್ರಿ. ನಂದಲ್ಲ, ನಮ್ಮ ಹಸ್ಬೆಂಡ್ ಅವ್ರು ಮಾಡಿದಾರೆ, ಬಟ್ ನಮ್ದನ. ಏನಂದ್ರೆ ನಮ್ಮ ಹಸ್ಬೆಂಡ್ ಅವರು ಯಾವಾಗಲೂ ಫ್ಲಿಪ್ಕಾರ್ಟ್ ಅಮೆಝಾನ್ ಒಳಗೆ ಆರ್ಡ್ರ್ ಮಾಡ್ತಾರೆ ಏನು ತೊಗೊಂಡ್ರು. ಅವ್ರಿಗೆ ಅದು ಇಷ್ಟ ಆ್ಯಪ್. ಮತ್ತು ನನಗೇನಂದ್ರೆ ಮೀಶೋ ಇಷ್ಟ. ಇತ್ತೀಚೆಗೆ ನಮ್ಮ ಹಸ್ಬೆಂಡ್ ಅವ್ರೂ ಲೈಕ್ ಮಾಡತ್ತಾರ, ಯಾಕಂದ್ರೆ ಅದ್ರೊಳಗೆ ಚಲೋ ಸಿಗ್ತಾವೆ. ಏನಂತ ಮೀಶೋದಾಗನು ಚಲೋ ಸಿಗ್ತಾವೆ.
ಪ್ರೈಸು ಕಡಿಮೆ ಇರ್ತೈತಿ. ಸೊ ಬಟ್ ನಮ್ಮ ಹಸ್ಬೆಂಡ್ ಅವ್ರ ಫೇವ್ರೇಟ್ ಫ್ಲಿಪ್ಕಾರ್ಟ್ ಆ್ಯಂಡ್ ಅಮೆಝಾನ್. ನನ್ನ favourite one and only Meesho. So Flipkart ಒಳಗೆ ಏನಂದ್ರೆ ನಮ್ದು ವಾಷಿಂಗ್ ಮಷೀನ ಭಾಳ ದಿನ ಆಗಿತ್ತು ನೋಡಿರಿ, ಟಬ್ ಕ್ಲೀನ ಮಾಡಿರಲಿಲ್ಲ. ಬಟ್ಟೆ ವಾಶ್ ಮಾಡಕ್ಕೆ ಹಾಕಿದ್ರೆ ಸ್ವಲ್ಪ ಅದ್ರೊಳಗೆ ಏನು ಕ್ಲೀನಿಂಗ್ ಮಾಡಿ ಅಂದ್ರೆ ಟಬ್ ಕ್ಲೀನ್ ಮಾಡಿದ್ರೆ ಫುಲ್ ಕ್ಲೀನ್ ಆಗಿರ್ತೈತಿಲ್ಲ. ಸೊ ಬಟ್ಟೆಗಳು ಚೆನ್ನಾಗಿ ವಾಶ್ ಆಗ್ತಾವೆ. ಇಲ್ಲ ಅಂತಂದ್ರೆ ಒಂದು ಸ್ವಲ್ಪ ಸ್ವಲ್ಪ ಅಲ್ಲಿದೆಲ್ಲ ಗಲೀಜೆಲ್ಲ ಅಂದ್ರೆ ಅದು ಎಲ್ಲ ಅದ್ರಾಗನ ಬಟ್ಟೆ ಒಳಗನ ಇದಾಗ್ಬಿಡ್ತಾವೆ. ಹಾಗಾಗಿ ನಿನ್ನೆ ಹೇಳಿದ್ನಿ, ಮೊನ್ನೆ ಹೇಳಿದ್ನಿ, ಬಟ್ಟೆ ವಾಶ್ ಮಾಡಿದ್ರೂ ಮತ್ತೆ ಸ್ವಲ್ಪ ಸ್ವಲ್ಪ ಅದ್ರೊಳಗೆ ಹಂಗೆ ಇದಾಗತೈತೆ ಅಂಥೇಳಿ. ಅದಕ್ಕೆ ಟಬ್ ಕ್ಲೀನ್ ಮಾಡಿಲ್ಲ. ಸೊ ಹಾಗಾಗಿ ಇದಾಗತೈತಿ. ಅದು ಪೌಡ್ರ್ ತರಿಸ್ತೇನೆ ಅಂದಿದ್ರು. ಸೊ ಬಂದೈತಿ ಈಗ. ಅದನ್ನ ಇವತ್ತು ಅವ್ರು ಬಂದಾದ್ಮೇಲೆ ಟಬ್ ಕ್ಲೀನ್ ಮಾಡೋದು ನನಗೂ ಗೊತ್ತಿಲ್ಲ, ಅಷ್ಟೇ ಅವ್ರಿಗೆ ಗೊತ್ತೈತಿ. ಸೊ ಅವ್ರಿಗೆ ಹೇಳಿಬಿಟ್ಟು ಕ್ಲೀನ್ ಮಾಡಿಸ್ಬೇಕಾ. ಸೊ ವಜ್ಜೆ ಐತೆ ನೋಡ್ರಿ, ಒಂದು ಸಲ ಹಾಕಿದ್ರೆ ಮುಗೀತಿದ್ದೆಲ್ಲ ಕ್ಲೀನ್ ಆಗಿಬಿಡ್ತದೆ. ಇದು ಆನ್ಲೈನ್ ಬಂದಾಗಿಂದ ಭಾಳ ಬೆಸ್ಟ್ ಆಗೈತೆ ನೋಡ್ರಿ. ಯಾಕಂದ್ರೆ ಟೈಮ್ ಇರಲಿಲ್ಲ ಅಂದ್ರೆ ಆನ್ಲೈನ್ದಾಗ ಆರ್ಡರ್ ಮಾಡಿದ್ವಿ ಅಂದ್ರೆ ಆರಾಮಾಗಿ ಮನೆಗೆ ಬಂದು ಕೊಟ್ಟು ಹೋಗ್ತಾರೆ. ಟೈಮ್ ಇತ್ತಂದ್ರೆ ಮಾರ್ಕೆಟ್ ಒಳಗದು ಹೋಗಿ ಸುತ್ತಾಡಿ ಏನು ಬೇಕಂತ ತೊಗೊಂಡು ಬರ್ಬೋದು. ಟೈಮ್ ಇರಲಿಲ್ಲ ಅಂದ್ರೆ ಇದೊಂದು ಬೆಸ್ಟ್ ಆಪ್ಷನ್ ಅಂತಲೇ ಹೇಳ್ಬೋದು. ಇವಂದೊಂದು ಇರತೈತೇನೆ ಏನಾರ ಒಂದು.
ಟೈಮ್ ಈಗ ಸಾಯಂಕಾಲ 7 ಗಂಟೆ ಆಗೈತೆ ನೋಡ್ರಿ. ಸೊ ನಾವು ಹೊರಗಡೆ ಬಂದ್ವಿ, ಯಾಕಂದ್ರೆ ನಮ್ಮ ಚಿನ್ನೋಗ ಪ್ರಾಜೆಕ್ಟ್ ವರ್ಕ್ ಹೇಳಿದ್ರ, ಬಟ್ ಏನೋ ಮನೆಯೊಳಗೆ ಇರಲಿಲ್ಲಲ್ಲ, ಹಾಗಾಗಿ ಪ್ರಾಜೆಕ್ಟ್ ವರ್ಕಿಗೆ ಏನೇನು ಬೇಕು ಅದೆಲ್ಲ ತೊಗೋಬೇಕಂತ ಹೇಳಿ ಇಲ್ಲಿ ಅಂಗಡಿಗೆ ಬಂದಿದ್ದೀವಿ. ನಮ್ಮ ಹಸ್ಬೆಂಡ್ ಅವರ ಚಿನ್ನು ಮುಂದೆ ಹೋಗಿ ನಿಂತಿದ್ದಾರೆ. ಏನೇನು
ಸರಿ, ಕಾಲ್ ತಕ್ಕೊಯ್ದು.
ಈಗ ನಾವು ಮನೆಗೆ ಬಂದೀವಿ ನೋಡ್ರಿ. ಮನೆಗೆ ಬಂದ ಕೂಡಲೇ ಅಂದ್ರೆ ನಾನು ರವಾ ತಿರ್ವಿದ್ದೇನೆ. ರವಾ ಅಂದ್ರೆ ಸ್ವೀಟ್. ಯಾಕಂದ್ರೆ ನಮ್ಮ ಹಸ್ಬೆಂಡ್ ಅವ್ರಿಗೆ ಬಾಯಿ ನೋವು ಆಗೈತಿ. ಬಾಯಿ ನೋವು ಅಂದ್ರೆ ಇದು ಮೌತ್ ಅಲ್ಸರ್ ಅಂತಾರೆ ನೋಡ್ರಿ, ಆ ಥರ ಆಗೈತಿ ಅವ್ರಿಗೆ. ರೆಗ್ಯುಲರಾಗಿ ಆಗ್ತಿರ್ತೈತಿ, ಯಾಕಂದ್ರೆ ಹೀಟ್ ಭಾಳ ಐತೆ ಅವ್ರಿಗೆ. ಸೊ ಅದ್ರಾಗನು ಈಗ ಬೇಸಿಗೆಗಾಲ ಬಂತಂದ್ರಂತೂ ಭಾಳ ಕೆಟ್ಟ ತ್ರಾಸು ಕೊಡ್ತೈತೆ ಅಂತಲೇ ಹೇಳ್ಬೋದು. ಸೊ ಹಂಗಾಗಿ ಚಹಾ ಬದಲು ರವೆ ಮಾಡ್ಕೊಡ್ತೇನೆ ಅಂದೆ. ಅಂದ್ರೆ ಅವ್ರಿಗೆ ಏನೂ ತಿನ್ನಾಕನ ಬರ್ವತ್ ನೋಡ್ರಿ. ಒಟ್ಟು ತಿನ್ನಾಕತ್ರ ಅದು ಬಾಯಿ ಒಳಗೆ ಎಲ್ಲ ಉರಿತೈತ್ಲ ಬಾಯಿ, ಹಾಗಾಗಿ ಅವ್ರು ನಂಗೆ ತಿನ್ನಾಕದು ಹಿಂಗೆ ಬರ್ವತ್ತ, ಸೊ ತೆಳ್ಳಗೆ ಏನಾದರೂ ಮಾಡಂತಂದ್ರೆ ಹಾಗಾಗಿ ನಾನು ರವಾ ತಿರ್ವಿದೇನ. ಸೊ ಸಾಯಂಕಾಲ ಚಾನ ಕ್ಯಾನ್ಸಲ್ ಮಾಡಿದ್ನಿ, ಕ್ಯಾನ್ಸಲ್ ಮಾಡಿ ರವಾ ತಿರ್ವಿದ್ನಿ. ಸೊ ಈಗ ಹಾಲು ಹಾಕ್ಕೊಂಡು ಕುಡಿಬೇಕು. ಇದು ಒಂಥರ ಮಸ್ತ್ ಟೇಸ್ಟ್ ಇರ್ತೈತೆ ನೋಡ್ರಿ. ತೆಳ್ಳಗೆ ಮಾಡಿ ಹಾಲು ಹಾಕ್ಕೊಂಡು ಎಲ್ಲ ಕಲಿಸ್ಕೊಂಡು ಕುಡಿದ್ರೆ ಮಸ್ತ್ ಸೂಪರಾಗಿರುವಂಥ ಟೇಸ್ಟ್ ಅಂತಲೇ ಹೇಳ್ಬೋದು. ಸೊ ಯಾರಿಗೆಲ್ಲ ಈ ಥರ ರವೆ ಇಷ್ಟ ಆಗ್ತೈತಿ, ಕಮೆಂಟ್ ಮಾಡಿರಿ. ಎರಡು ಹಾಲಿದ್ದು ನೋಡ್ರಿ. ಎರಡು ಹಾಲು ಅಂದ್ರೆ ಒಂದು ಬಿಸಿದ ಕಾಸಿದ್ದೊಂದಿತ್ತು, ಅಂದ್ರೆ ಈಗ ತೊಗೊಂಡು ಬಂದು ಕಾಸಿದ್ವಿ. ಆಮೇಲೆ ಇನ್ನೊಂದು ಬೆಳಗ್ಗೆದು ಹಾಲಿತ್ತು. ಸೊ ನಾನೇನು ಮಾಡಿದ್ನಂದ್ರೆ ನನಗೆ ತಣ್ಣೀದು ಹಾಲು ಹಾಕ್ಕೊಂಡೆ. ತಣ್ಣೀದಂದ್ರೆ ಬೆಳಗ್ಗೆದ. ಈಗ ತೊಗೊಂಡು ಬಂದು ಕಾಸಿರೋ ಹಾಲನ್ನ ಇವರಿಬ್ಬರಿಗೂ ಹಾಕಿದೇನ. ಪಾಪ ಅವ್ರಿಗೆ ಮೊದ್ಲು ಬಿಸಿ ಐತಿ ಅದು ಸ್ವೀಟ, ರವೆ, ಅದ್ರಾಗ ಹಾಲನ್ನು ಬಿಸಿ ಅಂದ ಕೂಡಲೇ ಅವ್ರಿಗೆ ಕುಡಿಯಾಕ ಬರುವಾತು. ನಾನಂತೂ ತಣ್ಣೀದು ಹಾಕ್ಕೊಂಡಿದ್ನೆಲ್ಲ ಹಾಲು, ಹಾಗಾಗಿ ನನಗೆ ಏನು ಅನ್ನಿಸ್ಲಿಲ್ಲ. ಸೊ ಅದಕ್ಕೆ ವೇಟ್ ಮಾಡಕತ್ತಾರ, ಆವಾಗಿಂದ ಕಲ್ಸಾಕತ್ತಾರ ನೋಡ್ರಿ. ಇನ್ನು ಆರ ಒತ್ತನ. ಅಲ್ಲಿವರೆಗೆ ನಮ್ಮ ಚಿನ್ನುಗೆ ನಮ್ಮ ಹಸ್ಬೆಂಡ್ ಅವ್ರು ಸುಮ್ಮನೆ ವಿಡಿಯೋ ಮಾಡ್ಕೊಂಡು ಕಾಡ್ಸಾಕತ್ತಿದ್ರ. ಅವ್ನಿಗೆ ಒಂಥರ ಅನ್ಸಾತಿತ್ತ, ಯಾಕೆ ಏನು ಅಂದ್ಕೊಂಡು ನಿಂತಿದ್ದ ಅವನು.
ಮಮ್, ಹಾಲು.
ಹೆಂಗಾಗೈತಿ? ಬಾಯಿ ನೋವಾಗೈತಿ? ತಿನ್ನಕ್ಕಾಗವತ್ತು, ಕುಡಿಯೋಕ್ಕಾಗವತ್ತು. ಸಾವಕಾಶ ಕುಡೀರಿ. ಆಯ್ತು, ಸ್ಲೋ ಕುಡೀರಿ. ಪುಟ್ಟಪ್ಪ.
ಬಿಸಿ.
ಮಗನೇ, ಅದನ್ನ ಯಾಕೆ ತಗೊಳತಿ ನೋಡು. ಅದು ಫಸ್ಟ್ ಅದನ್ನಾರ ಕುಡಿ. ಇವತ್ತಿನ ವ್ಲಾಗ ಇಷ್ಟೇ ನೋಡ್ರಿ. ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ಬೇಕು ಅನ್ಕೊಂಡೇನ. ಹೇಗೆ ಅನ್ಸಿತ್ತು ಅಂಥೇಳಿ ಕಮೆಂಟ್ ಮಾಡಿರಿ. ಸೊ ನೆಕ್ಸ್ಟ್ ವ್ಲಾಗ್ ಒಳಗೆ ಸಿಗ್ತೀನಿ. ಅಲ್ಲಿವರೆಗೂ take care, love you all, bye.